ನಾವು ರೈತನ ಮಕ್ಕಳು.
ನಮ್ಮ ಅವತಾರ ಹಿಂಗೈತೆ ನೋಡ್ರಿ, ನಮ್ಮ ನೆರಳು ನೋಡ್ರಿ. ಒಂಡಾಗ ನಿಂಬಿಕೆ ಬಾಯ್ ಬಾಯ್ ತಾಳ ಬರ್ತಾವ ಇಲ್ಲಿ, ತಾಳ ತಿನ್ಕೊಂಡು ಹೋಗ್ತಾವ ನಿನಗೆ. ಅಲ್ಲೇ ಹೊರಿ ಹೊತ್ಕೊಂಡು ಹೊಂಟಾಳ. ತಿರ್ಗಾಕ ನೋಡುನ್ ಹೆಂಗೈತಿ ಮಾರಿ. ನೋಡ್ರಿ ಎಷ್ಟ್ ಚಂದ ಐತಿ ಇದು ಒಳಗೆ ಮನೆ ನೋಡ್ರಿ. ಈಗ ಇದಕ್ಕೆ ಎಣ್ಣೆ ಹೊಡಾಕತ್ತಾರ ದ್ರಾಕ್ಷಿಗೆ ಈ ಥರ ನೋಡ್ರಿ. ನಮ್ಮ ಪಮ್ಮಣಿನೂ ನಿಂಬಿಕಾಯಿ ಇಲ್ಲಿಕತ್ತ.
ಮಮ್ಮಿ ತೂತ ನೋಡ್ರಪ್ಪ, ಇಲ್ಲಿ ಅತ್ತಿ ನಿಂಬಿಕೆ ಹಗ್ಲಿತ್ತಾರ್ರಿ.
ಹ್ಞೂ ಮಮ್ಮಿ ತೋಚಕತ್ತಿ
ನಮ್ಗೆ ಹೆಲ್ಪ್ ಮಾಡಿ ಇಷ್ಟೆಲ್ಲ ಅದಾವು.
ನೋಡ್ರಿ ಇಲ್ಲಿ ನಾವು ಮೊನ್ನೆನ ಹೈದು ಹೋಗಿವಿಲ್ರಿ ಇಲ್ಲಿ. ಅದು ತೊಗರಿಕಟ್ಟಿಗೆ ಏನು ಮಾಡ್ತಂತಾರೆ. ಅದು ಬಾಗಿಲು ಹಿಂಗೆ ಮುಚ್ಚೋ ಥರ ಇರಲಿಲ್ಲ. ದಂಡಿಗೆ ಓ ಯಾವನವಲ್ಲ. ಹ್ಞೂ ನೀನು ನಿಮ್ಮವ್ ಮಾಡ್ಕೊಡ್ಬೇಕು ನೋಡಿ ಮುಂದೆ ದೊಡ್ಡಕ್ಕಾಗನ.
ಹ್ಞೂ ಹ್ಞೂ ದೂಸ ನೋಡಿ ನಮ್ಮ ಅತ್ತಿ.
ನೋಡ್ರಿ ತಾಲಿಪಟ್ಟು ಹೋಗಿ ಪಿಜ್ಜಾ ಆಗೈತ್ರಿ ಈಗ. ತಿಂದು ಖಾಲಿ ಮಾಡಿದ್ರೆ ಕಣ್ಣಿಗೆ ಕಾಣ್ತಂದು ಸಮಾಧಾನ ಆಗೋದಿಲ್ಲ. ನೀವು ಯಾರು ಹಿಂಗೆ ಕೇನಿ. Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಂಟೂವರೆ ಆಗಿದೆ ಟೈಮು. ನಿಮಗೆ ಗೋಮಾತೆ ತೋರಿಸ್ಕೊಂಡು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಯಾಕಂದರೆ ಇಲ್ಲಿರೋವರೆಗೂ ಮಾತ್ರ ಈ ಅದೃಷ್ಟ ಸಿಗುತ್ತೆ, ಮತ್ತು ಬೆಂಗಳೂರಿಗೆ ಹೋದ್ಮೇಲೆ ಇದೆಲ್ಲ ಸಿಗಲ್ಲ. ನಮ್ಮ ಕಿತ್ತೋದಿರೋ ಮಖಗಳೇ ಇರುತ್ತೆ, ಆವಾಗ ಅದನ್ನೇ ನೋಡ್ಬೋದು. ಇಲ್ಲಿರೋವರೆಗೂ ಗೋಮಾತೆಗಳನ್ನ, ಗಿಡ ಮರಗಳನ್ನ ನೋಡ್ಕೊಂಡು ಬ್ಲಾಗ್ ಮಾಡೋಣ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಬೆಳಗ್ಗೆ ಬೆಳಗ್ಗೆ ಗಾಳಿ ಬರ್ತಾ ಇದೆ. ಮಧ್ಯಾಹ್ನ ಮಾತ್ರ ಗಾಳಿ ಇರಲ್ಲ, ರಾತ್ರಿನೂ ಗಾಳಿ ಇರಲ್ಲ, ಅದೇನೋ ಗೊತ್ತಿಲ್ಲ. ಇವತ್ತು ಮಾತ್ರ ಈ ಥರ ಗಾಳಿ ಬಿಸಾಕತೈತಿ ನೋಡ್ರಿ. ಗಿಡ ಹೆಂಗೆ ಅಳಗಾಡತ್ತಾವ, ಫುಲ್ ಗಾಳಿ ಜೋರ ಐತಿ ಈಗ. ಬರ್ರಿ ಮತ್ತೆ ಮನ್ಯಾಗ ಯಾರ್ಯಾರು ಏನೇನು ಮಾಡಕತ್ತಾರಂತ ನೋಡುನು. ಇದು ನಮ್ಮ ಅಣ್ಣನ ಗಾಡಿ, ಎರಡನೇ ಗಾಡಿ ಇದು ಅವನ ಜೀವನದಾಗ. ಇಲ್ಲಿ ರೊಟ್ಟಿ ಮಾಡಾಕತ್ತಾರು ಒಂದು ಪರದೆ ಹಾಕ್ಕೊಂಡು. ಗಾಳಿ ಭಾಳ ಅದಲ್ಲ, ಅದಕ್ಕೋಸ್ಕರ ರೊಟ್ಟಿ ರೆಡಿ ಈಗ ನೋಡ್ರಿ ಅಲ್ಲಿ ಹಂಚಿನಾಗ ಬಿಸಿ ಬಿಸಿ ಜೋಳದ ರೊಟ್ಟಿ. ಬರ್ರಿ ಎಲ್ಲರೂ ಊಟ ಮಾಡಕ. ನೋಡ್ರಿ ಎಷ್ಟು ಜಲ್ದಿ ಜಲ್ದಿ ಆತಾವ ರೊಟ್ಟಿ. ಮಸ್ತಿಗೆ ಮೆತ್ತಗೆ ಬಿಳಿ ಜೋಳದ ರೊಟ್ಟಿ ಊಟ ಮಾಡತ್ರಿ ಬರ್ರಿ. ರೊಟ್ಟಿ ಮಾಡತ್ತಾರಿ. ರೊಟ್ಟಿಗೆ ಪಲ್ಯ ಏನಂತ ನೋಡುಂಬರ್ರಿ. ಇಲ್ಲಿ ಬಂದ್ರ ಬದ್ನಿಕಾಯಿ ಕಟ್ ಮಾಡಿಟ್ಟೀನಿ, ಎಣ್ಗಾಯಿ ಮಾಡ್ಬೇಕಂತ ಹೇಳಿ ಈ ಥರ ಕಟ್ ಮಾಡಿಟ್ಟೀನಿ ಸ್ವಲ್ಪ ನೀರಾಗ. ಇದಕ್ಕೊಂಚೂರು ಐಟಮ್ಸ್ ಕಮ್ಮಿ ಐತ್ರಿ, ಅದನ್ನ ಬರೋವರೆಗೂ ವೇಟಿಂಗ್ ಅದ. ಅಲ್ಲೇ ಬೆಳ್ಳುಳ್ಳಿ ಸುಲ್ದಿಟ್ಟಿನಿ. ನಾವು ಹಿಂಗೆ ಇಲ್ಲಿ ಬಂದ್ರೆ ಪ್ಲೇಟ ಗ್ಲೇಟ ತಾಟ ಪೀಟ ಏನಿಲ್ಲ, ಕವರ್ ಸಿಕ್ತ ಕವರ್ನಾಗ ಹಾಕಿ ತಿಟ್ಟುಡುದು. ಕೊತ್ತಂಬರಿ ತಂದು ತಂದು ಉಳ್ದೈತ್ರಿ ಇದು. ನಳ್ಳ ಒಣಗೈತಲ್ಲ ಹಾಗೆ ಇಡೋದು. ಮೆಣಸಿನ್ಕಾಯಿ ಹಣ್ಣಾಗ್ಯಾವು ಮಸ್ತ್ ನೋಡ್ರಿ, ಎಷ್ಟು ಕೆಂಪುಗ್ಯಾವ, ಮನ್ಗಂಡು ಕೆಂಪು ಒಣಗ್ಲತ್ತಾವ. ಚಟ್ನಿ ಕೂಡ ಮಾಡ್ಕೋಬೋದು. ನೋಡೋಣ ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಬಿಟ್ಟು ಕೊಟ್ಟಿರೋದು ಅದು. ಮತ್ತು ಇಲ್ಲಿ ಈರುಳ್ಳಿ ಕಟ್ ಮಾಡಿಟ್ಟಿನಿ, ತಾಲಿಪಟ್ಟು ಮಾಡ್ಬೇಕಂತೇಳಿ. ಇದನ್ನು ರೆಡಿ ಆಗಬೇಕು. ನಾವು ತಾಲಿಪಟ್ಟು ಹೆಂಗೆ ಮಾಡ್ತೀವಿ ಅಂದ್ರೆ ನೋಡ್ರಿ, ಸಾಂಬಾರು ಉಳ್ದೈತಲ್ಲ, ಉಳ್ದಿರೋ ಸಾಂಬಾರ್ಕ ಈರುಳ್ಳಿ, ಕಡಲೆ ಹಿಟ್ಟ, ಗೋಧಿ ಹಿಟ್ಟ, ಜೋಳದ ಹಿಟ್ಟು ಹಾಕಿಬಿಟ್ಟು ತಾಲಿಪಟ್ಟು ಮಾಡ್ತೀವಿ. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ಹಾಲು ಹಿಂಡಿಟ್ಟಾರ, ಇನ್ನೂ ಕಾಸಿಲ್ಲ, ಕಾಸ್ಬೇಕು. ಇದು ಆಕಳ ಹಾಲು.
ಆಕಳಲ್ಲಿ ಇಟ್ಟಾರೆ. ಮತ್ತು ಚಂಜಿ ಮಾಡಿವು ಇಲ್ಲದಾವ ಹಾಲು, ಚಂಜಿ ಮಾಡಿ ಹಾಲು ಅದಾವ ಇಲ್ಲಿ, ನಾ ಈಸದವು. ಚಾದೆಲ್ಲ ಮಾಡ್ಕೊಂಡು ಕುಡ್ದೀವಿ, ಅರ್ಧ ಹಾಲು ಖಾಲಿ ಮಾಡೀವಿ. ಎಲ್ಲ ಮಸಾಲ ಟೀ ಮಾಡಿದ್ದೆ ಇವತ್ತು ನಾನು ಸೂಪರಾಗಿ. ಟ್ರೈನ್ ಹೊಂಟೈತೆ ನೋಡ್ರಲ್ಲ, ಟ್ರೈನ್ ಕಾಣಕತ್ತೈತಿ ನಿಮಗೆ? ನೋಡ್ರಿ ನಮ್ಮೆಲ್ಲ ಟ್ರೈನ್ ಹೊಂಟೈತಿ. ಮಾಲ್ಗಾಡಿ ಅದ ನಿಂದ್ರದು ಇಲ್ಲಿಂದಾನೇ. ಇವರಿಬ್ರು ಜೋಡಿ ಅಣ್ಣ ತಮ್ಮ, ಅವನೊಬ್ಬ ಇವನೊಬ್ಬ. ನೋಡ್ರಿ ಇಲ್ಲಿ ನಾವು ಮೊನ್ನೆನ ಹೈದು ಹೋಗಿವಿಲ್ರಿ ಇಲ್ಲಿ. ಇಲ್ಲಿ ಹೈದು ಹೋಗಾಗ ಬರೇ ಕಟ್ಟಿಗಿದ್ದು. ಇವತ್ತು ನೋಡ್ರಿ ಒಂದೇ ದಿನದಾಗೆ, ನಿನ್ನೆ ಒಂದೇ ದಿನ ಬಂದಿಲ್ಲ, ಮೊನ್ನೆನೇ ಬಂದು ಹೋಗಿನಿ ಇಲ್ಲಿ. ಇನ್ನು ಒಂದೇ ದಿವಸ ಬಂದಿಲ್ಲ, ಒಂದೇ ದಿನದ ನೋಡ್ರಿ ಹೆಂಗೆ ಸಿಗ್ತಾವ. ಇನ್ನು ಹದಿನೈದು ದಿನ ಪೂರಾ ಪಡ ಎಲ್ಲ ಇದು ದಾಳಿಂಬ್ರಿ ಪಡ, ದಾಳಿಂಬ್ರಿ ಐತಿ ನೋಡು, ದ್ರಾಕ್ಷಿ ಪಡ ಏನಾಗ್ತದೆ ಫುಲ್ ಹಸಿರಾಗಿ ಬಿಡ್ತೈತಿ ನೋಡ್ರಿ. ಬರೇ ಕಟ್ಟಿಗೆ ಕಣ ಆತಾವ, ಒಂದೇ ದಿನದಾಗ ಈ ಥರ ಸಿಗ್ತಾವ. ಬರೇ ಮೊನ್ನೆ ಮೊಳಕೆ ಥರ ಇದ್ದು ಈಗ ಇಷ್ಟು ದೊಡ್ಡ ಹೋಗ್ಯಾವ. ಮತ್ತು ಈ ಕಡೆ ಬಂದೀನಿ ರೀ, ಇವರು ನಿಂಬಿಕೆ ಹರ್ಯಾಕೆ ಬಂದಾರ. ನಮ್ಮ ಅಣ್ಣ ಮನಿ ಎಲ್ಲ ರೆಡಿ ಮಾಡ್ಸಕತ್ತಾನ, ಅವ್ರು ಅಷ್ಟೇ ಆತಾರ ಅಂತೇಳಿ ನಾನು ಬಂದೆ. ಯಾಕಪ್ಪ ಅಂತಂದ್ರೆ ಅದು ಕಿಟಕಿ ಎಲ್ಲ ರೆಡಿ ಮಾಡ್ಸಕತ್ತಾರ, ಅದು ವಿಡಿಯೋ ಮಾಡ್ಬೇಕಂದೆ. ನಮ್ಮ ಅಣ್ಣ ಇದ್ನಂದ್ರೆ ಹಂಗೆ ವಿಡಿಯೋ ಮಾಡಕ್ಕೆ ಭಯ ಆಕೈತಿ, ಅದಕ್ಕೋಸ್ಕರ ಏನು ಮಾಡೀನಿ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ. ಇಲ್ಲೆಲ್ಲ ನಿನ್ನೆ ಉರಿ ಹಚ್ಚಿ ಸುಟ್ಟಾರ ಸಾಯಂಕಾಲ ಕಟ್ಟಿಗೆ, ತೊಗರಿ ಕಟ್ಟಿಗೆ ನೋಡ್ರಿ. ನಮ್ಮ ಊರಾಗ ಕಾಡಂಗೆರೆಗ ಇಂಥ ಕಟ್ಟಿಗೆ ಸಿಕ್ಕು ಅಂದ್ರೆ ಗೋಳೆ ಮಾಡ್ಕೊಂಡು ಹೋಗ್ತಿದ್ದೇವೆ ನಾವು. ಅವಾಗ ಮೊದಲು ಊರಾಗಿದ್ದಾಗ ಈ ಥರ ಯಾರು ಹೊಲ್ದಾಗ ದಬ್ಬನ್ ತೊಗರಿ ಕಟ್ಟಿಗೆ ಸಿಕ್ಕು ಅಂದ್ರೆ ಸಾಕು, ಎರಡೆರಡು ಹೊರಿ ಎತ್ಕೊಂಡ್ ಬರ್ತಿದ್ವಿ ಹೋಗಿ. ಇಲ್ಲಿ ನೋಡಿ ಹೊಟ್ಟೆ ಉರಿಯಾಕತ್ತಿತ್ತು ನನಗೆ ಮೊನ್ನೆ. ತೊಗೊಂಡು ಹೋಗೋ ಅವು ಮನ್ನಾರ್ ಕಟ್ಟಿಗೆ ಅದಾವ ಬಾ ಅಂತಂದ್ರೆ, ದಮ್ ದಮ್ಮನ್ ಕಟ್ಟಿಗೆ ಅದಾವ, ತೊಗರಿ ಕಟ್ಟಿಗೆ ಏನು ಮಾಡ್ತಂತಾರೆ. ಯಾಕಂದ್ರೆ ಇವ್ರು ಹೊಲ್ದಾಗ ಇರ್ತಾರಲ್ಲ, ಕಟ್ಟಿಗೆ ಸಾಕನಟ್ ಆತವ್ರಿ. ಆದ್ರೆ ನಮಗೆ ಅಲ್ಲಿ ಕಡಿಮೆಗೆರಾಗ ಅಂದ್ರೆ ನಮ್ಮ ಗಂಡ ಮನ್ಯಾಗ ಕಟ್ಟಿಗೆ ನಮಗೆ ಹೊತ್ಕೊಂಡು ತರ್ಬೇಕು ಹೊಲದಿಂದ. ಇಂಥವು ಸಿಕ್ಕು ಅಂದ್ರೆ ಬಳ್ಕೊಂಡು ಹೋಗುದಿ ಹೋಗುದಿ ಚಂತನ ಕಟ್ಟಿಗೆ ಹೊರ್ತಿದ್ವಿ ಅವಾಗ ನಾವು. ಅಲ್ಲಿ ಟ್ಯಾಕ್ಟರ್ ಹೊಡ್ಸಾಕತ್ತಾರ ಹೊಲ. ಮನೆ ಕಿಟಕಿ ಹಚ್ಚಾರಿ ಅಂದ್ರೆ ಅದು ಬಾಗಿಲು ಹಿಂಗೆ ಮುಚ್ಚೋ ಥರ ಇರಲಿಲ್ಲ, ಅದನ್ನು ರೆಡಿ ಮಾಡ್ಸಾಕತ್ತ ನಮ್ಮ ಅಣ್ಣ. ಅದನ್ನು ಅವ್ರನ್ನ ಅಲ್ಲೇ ಬಿಟ್ಬಿಟ್ಟು ನಾನು ಬಂದೆ. ಸುಮ್ಮ ಹಂಗೆ ತಿರ್ಗಾಡ್ಕೊಂಡು ಹೋಗುನ್. ಪಮ್ಮೆ ಇಲ್ಲೇ ಬಂದ್ಬಿಟ್ಟನ್. ಪಮ್ಮೆ ಮನ್ಯಾಗಿದ್ರೆ ಅಟ್ಟ ಮನ್ಸು ಬರ್ತೈತಿ ನಮಗೆ. ಆಕಿ ಪ್ರತೀಕ್ಷೆ ಅದಾಳ್ರಿ ದೊಡ್ಡಕ್ಕಿ, ಮಾತಾಡೋದಿಲ್ಲ ಜಾಸ್ತಿ, ಕಮ್ಮಿ ಮಾತು ಭಾಳ ಕಮ್ಮಿ ಆಕಿ, ನಮ್ಮ ಅಕ್ಕಿದ್ದಂಗೆ ಆಕಿ. ಈ ಪ್ರಿಯಾ ಮತ್ತು ಪಮ್ಯಾನೇ ಮಾತಾಡ್ತಾರೆ. ಇವರಿಬ್ರು ಈ ಕಡೆ ಬಂದ್ಬಿಟ್ರೆ ನಿಂಬೆ ಹೊಲದಾಗ. ನಾನು ಟೈಮ್ ಪಾಸ್ ಮಾಡಕ್ಕೆ ಇವ್ರ ಜೊತೆಗೆ ಇಲ್ಲಿಗೆ ಬಂದೀನಿ. ಅಲ್ಲಿ ಮಾವಿನಕಾಯಿ ಹಣ್ಣಾಗೈತಿ, ಹುಣ್ಚೆ ಕಡೆ ತಿಲ್ಲಾಕತ್ತೈತಿ ನೋಡ್ರಿ ಈಗ ಹ್ಯಾಂಗೆ ತಿಂದೈತಿ ನೋಡ್ರಿ. ಬರ್ರಿ ಹೋಗುನು, ಇವ್ರು ಎಲ್ಲದಾರಂತ ಹುಡ್ಕುನು ನಿಂಬೆ ಗಿಡದಾಗ. ಪಮ್ಮನಿ ಏನು ಮಾಡಕತ್ತಾನಂತ ನೋಡುನು. ಪಮ್ಮಿ, ಆ ಪಮ್ಮಣ್ಣಿ ಎಲ್ಲೇನೋ ಓನ ಕೊಡವಲ್ಲ. ಎಲ್ಲಿದ್ದೆ ದಂಡಿಗೆ ಎಲ್ಲಿದ್ದಿರು? ಏ ಬಂದ್ರು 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 ನೋಡ್ರಿ ಇಲ್ಲಿಗೆ. ಪಮ್ಮಿ ಬತ್ತ ಪಮ್ಮಿ ಬತ್ತ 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 ಬತ್ತ. ಐದ್ರಿ ನಿಂಬೆಕಾಯಿ?
ಇಲ್ಲ.
ಎಸ್ ಐದ್ರಿ.
ಒಂದು ಐದಿದಿ, ಒಂದು ಡಾಗ್ ಆಯ್ತು.
ಇಲ್ಲ, ಒಂದು ಒಂದು ಬಕೆಟ
ಹಾಂ ಓ ಯಾವನವಲ್ಲ. ಹ್ಞೂ
ಸ್ವಲ್ಪ ಹೊತ್ತು ಕೂತೀವಿ. ಪಮ್ಮೆನ ಕೂತಿ ಮಮ್ಮಿ ಮಮ್ಮಿ
ಮಮ್ಮಿ ಎಲ್ಲಾರ ನಡಿ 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 ನಡಿ. ನೋಡ್ರಿ ಇವರು ನಿಂಬಿಕಾಯಿ ಐತಾರ. ನಿನ್ನೆ ವಿಡಿಯೋದಾಗ ನೀವು ನೋಡಿದ್ರೆ ಗೊತ್ತಾತಿತ್ರಿ. ನಿನ್ನೆ ವಿಡಿಯೋದಾಗ ಹೆಣ್ಕಸ ಎಲ್ಲ ಮಾಡ್ಯಾರ ದನಗಳ್ದು. ಇಲ್ಲಿ ನಿಂಬಿಕಾಯಿ ಎಷ್ಟು ಬಿದ್ದಾವಲ್ಲ ತಂಗಿ ಗಿಡದಾಗ ಬಿಟ್ಟ ಹಣ್ಣನು <laughs> ನೋಡ್ರಿ ಹೆಂಗೆ ಬೈತಾನವ ನನಗೆ. ನೀರು ತರ್ಬೇಕಿಲ್ಲ, ಹಂಗೆ ಬಂದಿದ್ದೀವಿ ಖಾಲಿ ಹತ್ತಾನವ ನನಗೆ.
ನೀನೇ
ಇಲ್ಲ ಇಲ್ಲ ನನಗೇನು ಗೊತ್ತಾ, ನೀವು ಏನು ಹೇಳಿಲ್ಲ, ಬಂದು ನಾ ಖಾಲಿ. ಇವ್ರು ಹರ್ಲಿಕತ್ತಾರ ನೋಡ್ರಿ ನಿಂಬಿಕಾಯಿ ಇಲ್ಲಿ. ಅಲ್ಲಿ ಮ ಮನಿಯಿಂದ ಮನೆ ಹಿಂದಿನ ಕಿಟಕಿ ಹೊಡ್ಲಿಕತ್ತಾರ. ಅಣ್ಣ ಹಂಗಿಲ್ಲ ಹೊಡ್ಲಿಕತ್ತಾರ ಇವ. ಕಾಲು ಹಿಡಿದ್ರ ಮುಳ್ಸುಸ್ತಾವ ನಿಂಬೆ ಗಿಡದಾಗ. ನಿನ್ನೆ ಹೆಣ್ಕಸ್ ಮಾಡಿ ಎಲ್ಲ ಕೆಲಸ ಮುಗಿಸ್ಯಾರು. ಮೊನ್ನೆ ದಾಳಿಂಬ್ರಿ ಹೂ ತೆಗ್ದಾರ, ಇವತ್ತು ನಿಂಬಿಕಾಯಿ ಥರ ನೋಡ್ರಿ. ಈಗ ನೋಡ್ರಿ ಹೆಂಗೈತಿ, ಚಂದ ಐತಾ ಕೆಲಸ?
ಅಲ್ಲಿ ಮನಿ
ಸ್ಟೈಲ್ ರಾಣಿ, ಸ್ಟೈಲ್ ಮಾಡ್ಕೊಂಡು ನಿಂಬಿಕಾಯಿ ಐತಾಳ್ರಿ ಈಗ.
ನೋಡ.
ನೋಡ್ರಿ ನೋಡ್ರಿ ಒಂದು ಎಟ್ಟದ ಪುಡಾರ್ತನ ಒಂದು ಹೊಡಿತಾನು ನನಗೆ. ನೋಡು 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 ನೋಡು. ವಂಕಿತಮ್ಮ ನಾನು ನಿಂಬಿಕಾಯಿ ಹರಿತೀವತ್ತ ಹೋಗು. ಕಳ್ಳೆ ಬೆಳೆ ಆಡ ಮಿಂದ್ರ ಸಂಜೆ ಮಾಡಿ ಹೋಗು ಅಂಗಳದಾಗ ಕೂತು. ಪ್ರಿಯಮಣಿ ನಿನ್ನೆ ವಿಡಿಯೋ ಹಾಕಿ ನೋಡ್ರಿ. ಆ ವಿಡಿಯೋಕ್ಕೆ ಪಾಪ ಎಲ್ಲರೂ ಇಷ್ಟಪಟ್ರ ಪ್ರಿಯ ಮಾತಾಡಿರೋದು. ಪ್ರಿಯ ಮಾತಾಡೋದು ಎಷ್ಟು ಚಂದ ಮಾತಾಡ್ತಾಳ, ಪಟ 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 ಮಾತಾಡ್ತಾಳ ಹುಡುಗಿ ಅಂತೇಳಿ. ಪ್ರಿಯನ್ ಕೈಯಾಗ ಕೊಡ್ರಿ ವಿಡಿಯೋ ಮಾಡಕತ್ತ ಹೇಳ್ಯಾರ. ಕುಡಮ ಪತ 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 ಮಾತಾಡ್ತಾಳತ್ತ ಪತ ಪತ. ಇವತ್ತು ನಾನು ನಿಂಬಿಕೆ ಹರಿತೀನಿ ರೀ, ಪ್ರತೀಕ್ಷ ಪ್ರಿಯ ವಿಡಿಯೋ ಮಾಡ್ತಾಳ ನಿಂಬಿಕೆ ಹರಿಯೋದು. ಬಾ ಪ್ರಿಯಮ್ಮ.
ನೋಡ್ದಪ್ಪ ಇಲ್ಲಿ ಅತ್ತಿ ನಿಂಬಿಕೆ ಹರ್ಲಿತ್ತಾಳ್ರಿ. ಒಬ್ರು ಕೂತ್ ಹರ್ಲಿತ್ತದ, ಒಬ್ರು ನಿಂತ್ ಹರ್ಲಿತ್ತದ, ಒಬ್ರು ಮುಕ್ಕೊಂಡ್ ಹರ್ಲಿತ್ತದ. ಬಾರಿ ಮಸ್ತ್ ಬರುತ್ತೆ ಫೋಟೋ. ಫೋಟೋ ಅಂತೂ ಬಾರಿ ಅದಾವ. ಬೇಕು ಅತ್ತಿ ಐಸ್ ಕ್ರೀಮ್ ತಿನ್ನ ಮುಂದ್ರು ಮುಖ ಮುಚ್ಕೊಂಡ್ಲು, ಇವತ್ತು ಮುಖ ಮುಚ್ಕೊಂಡಾರ್ರಿ, ಇವ ಮುಕ್ಕೊಂಡಾನ್ರಿ. ನೋಡ್ದಪ್ಪ ನಿಂಬಿಕಾಯಿ ಹರ್ಲಿಕ್ ಬರ್ರಿ, ನಮ್ಗೆ ಹೆಲ್ಪ್ ಮಾಡಿ. ಇಷ್ಟೆಲ್ಲ ಅದಾವು ನೋಡಿ, ಎಷ್ಟು ಅದಾವು ನಿಂಬೆ ಹಣ್ಣು. ಯಾರ ಖಾಲಿ ಕೂತಿ ಹೆಲ್ಪ್ ಮಾಡ್ಬೇಕು ನಮ್ಗೆ. ಎಷ್ಟು ಅದಾವೆ ನೋಡಿ, ಹೊಳ ಮಾಡಿದ್ದೇವಿ. ತಂಬಿಡಿ ನಿಮ್ಗೆ ಜಾಸ್ತಿ ತೋರಿಸ್ತೀನಿ ಎಷ್ಟದ ನೋಡಿ. ನೋಡ್ದಪ್ಪ ಇಲ್ಲಿ ಅತ್ತಿ ನಿಂಬಿಕೆ ಹರ್ಲಿತ್ತಾಳ್ರಿ. ಒಬ್ರು ಕೂತ್ ಹರ್ಲಿತ್ತದ, ಒಬ್ರು ನಿಂತ್ ಹರ್ಲಿತ್ತದ, ಒಬ್ರು ಮುಕ್ಕೊಂಡ್ ಹರ್ಲಿತ್ತದ. ಬಾರಿ ಮಸ್ತ್ ಬರುತ್ತೆ ಫೋಟೋ. ಫೋಟೋ ಅಂತೂ ಬಾರಿ ಅದಾವ.
ಬೇಕು ಅತ್ತಿ ಐಸ್ ಕ್ರೀಮ್ ತಿನ್ನೋ ಮುಂದ್ರು ಮುಖ ಮುಚ್ಕೊಂಡ್ಲು, ಇವತ್ತು ಮುಖ ಮುಚ್ಕೊಂಡಾರ್ರಿ, ಇವ ಮುಕ್ಕೊಂಡಾನ್ರಿ. ನೋಡ್ದಪ್ಪ, ನಿಂಬಿಕಾಯಿ ಹರ್ಲಿಕ್ ಬರ್ರಿ, ನಮ್ಗೆ ಹೆಲ್ಪ್ ಮಾಡಿ. ಇಷ್ಟೆಲ್ಲ ಅದಾವು ನೋಡಿ, ಎಷ್ಟು ಅದಾವು ನಿಂಬೆ ಹಣ್ಣು. ಯಾರ ಕಾಲಿ ಕೂತಿ ಹೆಲ್ಪ್ ಮಾಡ್ಬೇಕು ನಮ್ಗೆ. ಎಷ್ಟು ಅದಾವೆ ನೋಡಿ, ಹೊಳ ಮಾಡಿದ್ದೇವಿ. ತಂಬಿಡಿ ನಿಮ್ಗೆ ಜಾಸ್ತಿ ತೋರಿಸ್ತೀನಿ, ಎಷ್ಟದ ನೋಡಿ.
ನೋಡ್ರಿ ಇಲ್ಲಿ ನಾನು ಇಷ್ಟೊತ್ತು ಹರಿದಿನೆಲ್ಲ ನಿಂಬಿಕಾಯಿ, ಅದನ್ನ ಆಯಾಕತ್ತಾಳ ಪ್ರಿಯಮಣಿ. ಏನೇನು ಮಾಡ್ತೀವ ಕೆಲಸ ಹೇಳು?
ನಾವು ರೈತನ ಮಕ್ಕಳು, ಮನ್ಯಾಗ್ನು ಕೆಲಸ ಮಾಡ್ತೇವಿ, ಹೊಲ್ದಾಗ್ನು ಕೆಲಸ ಮಾಡ್ತೇವಿ. ನಾವು ಸಾಲಿದಕ್ಕ ಸ್ಕೂಲಿಗೆ ಹೋತೇವಿ, ಸ್ಕೂಲಿದ್ದಕ್ಕ ಹೊಲಕ್ಕೆ ಕೆಲಸ ಮಾಡ್ತೇವಿ.
ಹ್ಞೂ ಸ್ಕೂಲ್ ಇದ್ದಾಗ ಸ್ಕೂಲಿಗೆ ಹೋಗ್ತಾಳತ್ತ, ಹೊಲ್ದಾಗ ಕೆಲಸ ಇದ್ದಾಗ ಹೊಲ್ದಾಗ ಕೆಲಸ ಮಾಡ್ತಾಳತ್ತ, ಮನ್ಯಾಗ ಕೆಲಸ ಇದ್ರ ಮನ್ಯಾಗ ಕೆಲಸ ಮಾಡ್ತಾಳತ್ತ.
ಆಯ್ತು.
ಆಕಿ ರೈತನ ಮಗಳತ್ತ. ಮತ್ತೆ ನೋಡೋಣ ರೈತರ ಮಗಳದು ನೋಡ್ರಿ, ಆಕಿ ಟೊಪ್ಪಿಗೆ ಹಾಕೊಂಡಾಳ. ಮತ್ತೇನೇನು ಮಾಡ್ತಿ?
ಮತ್
ನಿನ್ನೆ ಎಮ್ಮಿ ಕಣ ಎಮ್ಮಿ ಕಾಲ ಹೆಣಕಸ್ ಮಾಡ್ಯಾಳ, ಎಲ್ಲ ಕೆಲಸ ಮಾಡ್ತಾಳ. ನಿನ್ಗೆ ಎಷ್ಟು ವರ್ಷ ಈಗ?
ಏಳು ವರ್ಷ.
ನೋಡ್ರಿ ಆಕಿಗೆ ಏಳು ವರ್ಷ ಈಗ, ಎಲ್ಲ ಕೆಲಸ ಮಾಡ್ತಾಳ.
ನಿಮ್ಮ ಮಕ್ಕಳು ಮಾಡ್ಲಿಲ್ಲ ಅಂದ್ರೆ ನಮ್ಮ ಹೊಲಕ್ಕೆ ಬಿಡಿ, ನಾವು ಮಾಡಿಸ್ತೇವಿ.
ನಿಮ್ಮ ಮಕ್ಳು ಹಾಂ ನೋಡ್ರಲ್ಲಿ, ನಿಮ್ಮ ಮಕ್ಳು ಕೆಲಸ ಮಾಡಿಲ್ಲ ಅಂದ್ರೆ ಇವ್ರು ಹೊಲ್ದಾಗ ತಂದ್ಬಿಡ್ರಿ, ಅವ್ರ ಕೆಲಸ ಮಾಡಿಸ್ತಾರ. ನಿಂಬಿಕಾಯಿ ಲೆಕ್ಕ ನಿಂಬಿಕಾಯಿ ಲೆಕ್ಕ ಹಚ್ತಾರ.
ನಮಗೆ ಕೆಲಸ ಭಾಳ ಅದಾವ. ಟಾಟಾ ಟಾಟಾ. ಯಾರ್ ಡಾಗ್ ಮಾಡ್ಬೇಕು? ಟಾಟಾ. ಅದೇ ಮಾಡ್ತಾ.
ಹ್ಞೂ ಆಕಿ ನಿಂಬಿಕಾಯಿ ಐತಾಳಂತ್ರಿ. ಬಡ ಬಡ ನಾವು ಹರಿದು ಹಾಕ್ತೀವಿ. ನೋಡ್ರಿ ನಮ್ಮ ಪಮ್ಮಣಿನೂ ನಿಂಬಿಕಾಯಿ ಇಲ್ಲಿಕತ್ತಾನ, ಟೊಪ್ಪಿಗೆ ಹಾಕೊಂಡು ನಿಂಬಿಕಾಯಿ ಇಲ್ಲಿಕತ್ತಾನ. ಪಟ ಪಟ ಅಯ್ಯೋ ಪಮ್ಮನಿ ಅಂತ ಹೇಳನ ಹಿಂಗೆ ಊಟ ಕೂತಾನ ನೋಡ್ರಿ. ಸಹ ನಿಂಬಿಕಾಯಿ ಪಟ ಪಟ ಅಯ್ಯಾಕತ್ತದ್ರಿ. ಅವ್ರ ಮಮ್ಮಿ ಹರ್ದ ಹರ್ದ ಹಾಕಾಕತ್ತಾರ, ಅವ ಅಯ್ಯಾಕತ್ತಾನ ನೋಡ್ರಿ. ಈಗ ನಿಂಬಿಕಾಯಿ ಎಷ್ಟು ಬಿದ್ದಾವ ನೋಡ್ರಿ ಈಗ.
ಮಮ್ಮಿ ತೂತ.
ಹ್ಞೂ ಮಮ್ಮಿ ತೋಚಕತ್ತೀನಿ ನೋಡಲ್ಲಿ. ಹ್ಞೂ ಮಮ್ಮಿ ತೋಚಿನಿ ನೋಡಿ ಈಗ, ಈಗ ನೋಡಿ ಈಗ ಮಮ್ಮಿ ಅದಾರ ನೋಡಲಿ, ಚೋಚಿನಿ ನೋಡಿ. ಹಾಂ ಕಾಂಚಾಳ ಮಮ್ಮಿ. ಪಮ್ಮ್ಯಾಗ ಹಸು ಐತತ್ರಿ. ಒಂದು ಟೊಪ್ಪಿಗೆ ನಿಂಬಿಕೆ ಹರ್ಸಿನ ಹೊಸು ಐತತ್ತ ಅವನಿಗೆ. ಹೊಸು ಐತಾ?
ಹ್ಮ್
ಎಟ್ಟು ನಾಲ್ಕು ಹಸು ಹೋಗ್ಯದ, ಆರು ಹೊಸು ಹೋಗನ ಹೋಗ ಮನಿಗೆ.
ಹ್ಮ್ What is your name? What is your father name?
ಚೀಚಲ್ಲಿ ಕಾಚ ರಟ್ಟೆ ಹೆಚ್ಚಿರ ನೋಡ್ರಿ. ಒಂದು ಡಾಗ ನಿಂಬಿಕಾಯಿ ಹರಿದಿದ್ದಾಯ್ತು. ಒಂದು ಡಾಗ್ ಅಂದ್ರೆ ಇದು ಇಷ್ಟು. ಇದಕ್ಕೆ ಇನ್ನೂ ಇದು ಹಾಕ್ತಾರೆ, ತಪ್ಲಾದ ಹಾಕಿ, ಬೇನ್ ತಪ್ಲಾದ ಹಾಕಿ ಡಾಗ ರೆಡಿ ಮಾಡ್ಕೋತಾರ. ಒಂದು ಡಾಗ ಇದಾಯ್ತು, ಆರು ಬಕೆಟ್ ಹರಿದಿದ್ದಾಯ್ತು. ಅಲ್ಲೊಬ್ಬ ಕಳ್ಬೇಕು ಕೂತೈತಿ ನೋಡ್ರಿ ಈಗ. ಶೆಟ್ಕೊಂಡೈತ್ರಿ ಅದು, ಬರವಲ್ದು ಪಮ್ಮಿ. ಪಮ್ಮಿ ಚಟ್ಕೊಂಡದ್ ಹೆಂಗೆ ಕೂತ ನೋಡ್ರಾಗ. ಬಾಯ್ ಬಾಯ್, ತೋಳ ಬರ್ತಾವ ಇಲ್ಲಿ, ತೋಳ ತಿನ್ಕೊಂಡು ಹೋಗ್ತಾವ ನಿನಗೆ. ಅಲ್ಲೇ ಕುಂದ್ರ ನೀ, ನಡಿ ಪಿ ಎಮ್ ಬರ್ಲಿ ನಡಿ. ಅವ ತೋಳ ತಿಂದು ಹೋಗ್ಲಿ ಅವನಿಗೆ ಅಲ್ಲೇ. ಸೂರ್ಯ ನೋಡಿ ಎಷ್ಟು ಅದು ಕೆಂಪಗಾಗ್ಯಾನ.
ಹೋಗುಣ್ರಿ ಮನೆಗೆ, ಆರಾಯ್ತು ಟೈಮ್. ಅವ್ರಲ್ಲಿ ತಪ್ಪಲ್ ಮುರಾತಾರ ನೋಡ್ರಿ ಡಾಗಿಗೆ. ಹೋಗುಣ್ರಿ ಮನೆಗೆ ಹೋಗ್ತೀವಿ ಇನ್ನ. ಹೋಗಿ ಖಡಕ್ ಒಂದು ಮಸಾಲ ಟೀ ಮಾಡ್ಕೊಂಡು ಕುಡಿದು ಬಿಡ್ತೇವೆ. ಹೌದಿಲ್ಲ ಪಿಯ?
ಹ್ಮ್
ಹ್ಞೂ. ನಿಂಬೆ ಗಿಡದಾಗ ಕೂತ್ ಅಳಾಕತ್ತಾನ ಪಮ್ಮಿ ಅವ ಅಂತ. ಈಗ ಯಾಕೆ ನೋಡ್ರಿ ಈಗ ಹೊರಿ ಹೊತ್ಕೊಂಡು ಹೊಂಟಾಳ. ತಿರ್ಗ ಯಾಕ ನೋಡೋಣ ಹೆಂಗೈತಿ ಮಾರಿ. ಎಷ್ಟು ಚಂದ ನೋಡ್ರಿ ಇವ್ರಿಗೆ ಕೆಲಸ ಮಾಡೋದು. ಕೆಲಸ ಮಾಡೋರು ನಾವು ಅಳತಿರ್ತೀವಿ, ಇವ್ರಿಗೆ ಅಷ್ಟು ಖುಷಿ ಕೆಲಸ ಮಾಡೋದಂದ್ರ. ನೋಡ್ರಿ ಅಕ್ಕ ಗುಬ್ಬಿ ಗೂಡ್ ಸಿಕ್ಕೈತಿ. ತುಂಬ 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 ಗುಬ್ಬಿ ಗೂಡ್ ತುಂಬ. ನೋಡ್ರಿ ಎಷ್ಟು ಚಂದ ಐತಿ ಇದು ಒಳಗೆ ಮನಿ. ಇದ್ರೊಳಗೆ ಗುಬ್ಬಿ ಇರ್ತಾವ, ಇದ್ರೊಳಗೆ ಹೋತಾವ ಹಿಂಗೆ ಹಿಂಗೆ ಇರ್ತೈತಿ. ಗೂಡ್ ಬಿತ್ತು, ಟಪಿಗೆ ಬಿತ್ತು ನೋಡ್ರಿ. ಕುಮ್ಮಿ ಒಂದ್ ಸವಾರಿ ಕುಮ್ಮಿ ಇಟ್ಟು ಬೆರಿಕೆನ ಕುಮ್ಮಿ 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 ನಡಿ ಹೊಲಕ್ ನಡಿ ಯವ್ವ
ಬಿಡಿ, ಇಲ್ಲಿ ಬಿಡ್ಲಿ.
ಬಿಡು. ಹ್ಮ್ ಹ್ಮ್ ಎಷ್ಟು ನಾಟಕ ಮಾಡತ್ತ ನೋಡಿ, ಚಂತನ ಆಟ ಆಡಿ ಜಗಳಗಟ್ಟ ತೆಗ್ನ ಹೋಗ್ಬಿಡ್ತಾಳೆ ಕಿಟ್ಟು ಒದ್ದಾಡ್ಕೊಂತ. ಕರಿ ಟಪಿಗೆ ಎಲ್ಲದ ಅಲ್ಲ ಆದತ್ ನೋಡಿ ಮಮ್ಮಿ ಬಲ್ಲಿ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗ್ತೀವಿ ಇನ್ನ. ಓಕೆ ಬಾಯ್, ಮತ್ತೆ ನಾಳೆ ವಿಡಿಯೋ ಸಿಗೋಣ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್. ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾಳೆ ವಿಡಿಯೋ ಮಾಡೋಣ. ನಾನು ಇಲ್ಲಿರೋವರೆಗೂ ಸುತ್ತಮುತ್ತಿನ ವಿಡಿಯೋಗಳು ಬರ್ತಾನೆ ಇರ್ತವೆ. ಹೊಲ್ದಂದು ಕೆಲಸ, ಹೊಲದ ಕಡೆ ಹೆಂಗೆ ಹೆಂಗೈತಿ ವಾತಾವರಣ ಎಲ್ಲ ತೋರಿಸ್ತೀನಿ ನೋಡಿ. ನಮ್ಮ ಬಿಜಾಪುರ ಸೈಡು ಜನ ಹೆಂಗೆ ಅದಾರು, ಹೊಲ ಹೆಂಗೆ ಅದಾವ ಅಂಥೇಳಿ. ಇವ್ರು ಹುಡುಗರ ಸಂಗಡ ಸೇರಿ ಹುಡುಗರು ಹೆಂಗೆ ಬರಾಕತ್ತಾವ ಮಾತು.